ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಏನು ಹೇಳಿ? ಹ್ಞೂ.
ಅಂತೆಯೇ ಖಜಾಂಚಿಗಳಾದಂತಹ ಶ್ರೀ ಇ ವಾಮದೇವ್
ಹಾಂ.
ಸುದ್ದಿಗೋಷ್ಠಿಯರು ಪ್ರತಿ ವರ್ಷ ನಡೆಸುವಂತಹ ನಮ್ಮ ಶಿವಾರ್ಚಕ ಜನಾಂಗದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪುರಸ್ಕರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಆ ಬಗ್ಗೆ ವಿವರವನ್ನು ತಮಗೆ ಕೊಟ್ಟಿರುವಂತಹ ಪತ್ರದಲ್ಲಿ ತಮಗೆ ತಿಳಿಸಿರ್ತೇವೆ. ನಾವು ಪ್ರತಿ ವರ್ಷ ಈ ಎಲ್ಲ ಪತ್ರಿಕೆಗಳಲ್ಲಿ ಜಾಹೀರಾತು ಅಥವಾ ವರದಿಯನ್ನು ನೀಡಿ ವಿದ್ಯಾರ್ಥಿಗಳಿಂದ ಅರ್ಜಿಯನ್ನು ಸ್ವೀಕರಿಸಿ ಎಸ್ ಎಲ್ ಸಿಯಲ್ಲಿ ತೊಂಬತ್ತು ಶೇಕಡ ತೊಂಬತ್ತು, ಪಿ ಯು ಸಿಯಲ್ಲಿ ಎಂಬತ್ತೈದು ಶೇಕಡ ಅಂಕ ಪಡೆದಿರುವಂತಹ ವಿದ್ಯಾರ್ಥಿಗಳನ್ನು ಪುರಸ್ಕರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ನಮಗೆ ಹಲವಾರು ಮಂದಿ ದಾನ ದಾನಿಗಳು ನೀಡಿದ್ದು, ಆ ಕಾರ್ಯಕ್ರಮದ ದಿನದಂದು ಅವರೆಲ್ಲರನ್ನೂ ಸಭಾ ಆ ಸಮಾವೇಶಕ್ಕೆ ನಾವು ಆಹ್ವಾನಿಸುತ್ತಿದ್ದೇವೆ. ಪ್ರತಿಭಾವಂತ ಮಕ್ಕಳು ದಿನಾಂಕ ಹತ್ತು ಏಳು ಇಪ್ಪತ್ನಾಲ್ಕರ ಒಳಗೆ ತಮ್ಮ ಎಲ್ಲ ವಿವರಗಳನ್ನು ಒಳಗೊಂಡಂತಹ ಭಾವಚಿತ್ರ ಸಹಿತದ ಅರ್ಜಿಯನ್ನು ಶ್ರೀ ಎಂ ಮನೋಹರ್, ಮೂವತ್ತಾರು, ಕನಕಗಿರಿ ಶಾಲೆ ಎದುರು, ಸೀವೇಜ್ ಫಾರಂ ರಸ್ತೆ, ವಿದ್ಯಾರಣ್ಯಪುರಂ, ಮೈಸೂರು ಎಂಟು ಈ ವಿಳಾಸಕ್ಕೆ ಅಂಚೆಯಲ್ಲಿ ಕಳಿಸಿಕೊಡಬೇಕು. ಈ ಅದನ್ನು ನಂತರ ನಮ್ಮ ಒಂದು ಸಮಿತಿ ಆಯ್ಕೆಯನ್ನು ಮಾಡಿ ಅವರಿಗೆ ಈ ವಿಚಾರವನ್ನು ತಿಳಿಸಲಾಗುವುದು. ಯಾರು ಆಯ್ಕೆಯಾಗಿರ್ತಾರೆ ಅವರುಗಳಿಗೆ ಅಂಚೆ ಮೂಲಕ ತಿಳಿಸಿ ಅವರನ್ನು ಆಹ್ವಾನಿಸಿ ದಿನಾಂಕ ಇಪ್ಪತ್ತೆಂಟು ಏಳು ಇಪ್ಪತ್ನಾಲ್ಕರಂದು ಕಾರ್ಯಕ್ರಮದಲ್ಲಿ ಪುರಸ್ಕರಿಸಲಾಗುವುದು. ಸ್ಥಳ ನಟರಾಜ ಕಲ್ಯಾಣ ಮಂಟಪ, ಬೆಳಗ್ಗೆ ಹನ್ನೊಂದು ಗಂಟೆ, ಅಗ್ರಹಾರದಲ್ಲಿರುವಂತಹ ನಟರಾಜ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ಸಂದರ್ಭದಲ್ಲಿ ನಾನು ತಮಗೆ ಈ ಶಿವಾರ್ಚಕ ಜನಾಂಗದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವು ತಮಗೆ ನೀಡ ಬಯಸ್ತಾ ಇದ್ದೇನೆ. ಈ ಶಿವಾರ್ಚಕ ಜನಾಂಗ ಮೈಸೂರು ಜಿಲ್ಲೆ, ಚಾಮರಾಜನಗರ, ಮಂಡ್ಯ, ಹಾಸನ, ಬೆಂಗಳೂರು, ರಾಮನಗರ ಜಿಲ್ಲೆಗಳಲ್ಲಿರುವ ಬಹುತೇಕ ಹಳ್ಳಿಗಳ ಶಿವ ದೇವಾಲಯಗಳಲ್ಲಿ ಅರ್ಚಕ ವೃತ್ತಿಯಲ್ಲಿರುವ ಶಿವಾರ್ಚಕ ಜನಾಂಗದವರು ಕರ್ನಾಟಕದಲ್ಲಿ ಹಿಂದುಳಿದ ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತರಾಗಿರುತ್ತಾರೆ. ಶೈಕ್ಷಣಿಕವಾಗಿ ಆಗಲಿ ಆರ್ಥಿಕವಾಗಿ ಆಗಲಿ ಇಲ್ಲೊಬ್ಬ ಸರ್ಕಾರಿ ನೌಕರರಾಗಿದ್ದಾರೆ. ಟ್ರಸ್ಟ್ನ ಸತತ ಒತ್ತಾಯದ ಮೇರೆಗೆ ಸರ್ಕಾರದಿಂದ ನೇಮಕವಾದ ಶ್ರೀ ವೆಂಕಟಸ್ವಾಮಿ ಆಯೋಗದಿಂದ ಶ್ರೀ ಶಂಕರಪ್ಪ ಆಯೋಗದವರೆಗೂ ತಮ್ಮ ವರದಿಯಲ್ಲಿ ಶಿವಾರ್ಚಕ ಎಂದು ಜಾತಿ ಪಟ್ಟಿಗೆ ಸೇರಿಸಿ ಎರಡು ಎ ಅಥವಾ ಮೂರು ಬಿ ಗುಂಪಿಗೆ ಸೇರಿಸಬಹುದೆಂಬ ಶಿಫಾರಸನ್ನು ಅನುಮೋದಿಸದೆ ಎಲ್ಲ ಸರ್ಕಾರಗಳು ಮಲತಾಯಿ ಧೋರಣೆ ತೋರಿಸುತ್ತಿರುವುದು ಜನಾಂಗದ ದೌರ್ಭಾಗ್ಯ. ಜನಾಂಗದವರು ಸಂಘಟನೆ ಮಾಡಿ ಸರ್ಕಾರದ ವಿರುದ್ಧ ಅಲ್ಪಸಂಖ್ಯಾತರಾದ ನಾವು ಮಾಡಿದ ಪ್ರದರ್ಶನಗಳು ವ್ಯರ್ಥವಾಗಿವೆ. ಅರಣ್ಯದ ರೋದನವಾಗಿರುವ ಜನಾಂಗದ ಬೇಡಿಕೆಯನ್ನು ಗಮನಕ್ಕೆ ತೆಗೆದುಕೊಂಡು ಸರ್ಕಾರ ಹಾಗೂ ಅಧಿಕಾರಿಗಳು ಸ್ಪಂದಿಸುತ್ತಾರೆಂದು ನಂಬೋಣವೇ? ಇಲ್ಲದಿದ್ದರೆ ಶತಮಾನವಾದರೂ ಜನಾಂಗದ ಸ್ಥಿತಿ ಈಗಿನಂತೆಯೇ ನಿಂತ ನೀರಾಗಿರುತ್ತದೆ. ಇದನ್ನೆಲ್ಲ ನಾವು ನೋಡಿ ಇತ್ತೀಚೆಗೆ ಸಮಾನ ಮನಸ್ಕರಾದ ಜನಾಂಗದ ಹಲವಾರು ಮಂದಿ ಸೇರಿ ಕರ್ನಾಟಕ ರಾಜ್ಯ ಶಿವಾರ್ಚಕ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಸ್ಥಾಪಿಸಿ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಹಾಗೂ ಪುರಸ್ಕಾರ ನೀಡಿ ಶಿಕ್ಷಣ ಮುಂದುವರಿಸಲು ಹುರಿದುಂಬಿಸುವ ಪ್ರಯತ್ನ ಮಾಡುತ್ತಿದ್ದೇವೆ. ಅಂತೆಯೇ ಜನಾಂಗದ ಬಡ ಅರ್ಚಕರು ಅನಾರೋಗ್ಯ ಪೀಡಿತರಾದರೆ ಅವರಿಗೂ ಸಾಧ್ಯವಾದಷ್ಟು ಧನ ಸಹಾಯ ಮಾಡುತ್ತಿದ್ದೇವೆ. ಇದೇ ರೀತಿ ತರಬೇತಿ ಶಿಬಿರ, ಅರ್ಚಕ ತರಬೇತಿ ಶಿಬಿರಗಳನ್ನು ಸಹ ಹಮ್ಮಿಕೊಂಡು ನಡೆಸಲಾಗುತ್ತಿದೆ. ಅವರ ಜೀವನವನ್ನು ನಡೆಸಲು ಇದು ಅನುಕೂಲವಾಗುತ್ತದೆ. ಈ ಕಾರ್ಯಕ್ಕೆ ಜನಾಂಗದ ಹಾಗೂ ಸಮಾಜದ ಮಹನೀಯರ ಸಹಕಾರ ಮತ್ತು ಧನ ಸಹಾಯ ಅತ್ಯಗತ್ಯ. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಟ್ರಸ್ಟಿನ ಸದಸ್ಯರು, ಅಭಿಮಾನಿಗಳು, ದಾನಿಗಳು ಎಲ್ಲರೂ ಕಾರ್ಯಕ್ರಮವನ್ನು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸುತ್ತಿದ್ದೇನೆ. ಈ ಶಿವಾರ್ಚಕ ಜನಾಂಗ ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ನಾಲ್ಕರ ಭಾನುವಾರ ನಡೆಸಲು ಉದ್ದೇಶಿಸಿರುವಂತಹ ಕಾರ್ಯಕ್ರಮದ ವಿವರ ಹಾಗೂ ಜನಾಂಗದ ಬಗ್ಗೆ ಸಹ ವಿವರ. ಈ ಬಗ್ಗೆ ತಾವು ಏನು
ಐದಾರು ಜಿಲ್ಲೆ ಇದೆ ಕರ್ನಾಟಕದಲ್ಲಿ. ಅಲ್ಲೆಲ್ಲ ಮ- ಸುಮಾರು ಎರಡೂವರೆ ಲಕ್ಷ ಇತ್ತು ಅಂತ ಊಹೆ ಮಾಡಿದ್ದೇವೆ. ಕೆಲವು ಕಡೆ ಆ, ಜನಸಂಖ್ಯೆ ಗಣತಿ ಆಗಿದೆ, ಕೆಲವು ಕಡೆ ಆಗಿಲ್ಲ. ಮತ್ತೆ ಈ ವರ್ಷ ಅದನ್ನು ಪ್ಲಾನ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ.
ಅಲ್ಲ, ಎಷ್ಟು ಅಂದಾಜು ಎಷ್ಟು?
ಎರಡೂವರೆ ಲಕ್ಷ ಜನಾಂಗ ಇದೆ ಅಂತ ಮಾಹಿತಿ.
ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ
ಏನ್ ಶಿವಾರ್ಚಕ ಅಂದ್ರೆ ಅದೊಂದು ಜಾತಿನ?
ಅಲ್ಲ, ಅದು ಒಂದು ಧರ್ಮದ ವಿಶಿಷ್ಟತೆ ಇದೆ. ಅರ್ಚಕ, ಶಿವನನ್ನು ಅರ್ಚನೆ ಮಾಡುವಂತಹ ವೃತ್ತಿ ಉಳ್ಳವರು ಯಾರು, ಅವರು ಶಿವಾರ್ಚಕರು ಅಂತ ಕರೀತಾರೆ. ಎಲ್ಲರೂ ಶಿವಾರ್ಚ ಶಿವಾರ್ಚಕ ಅಂತ ಜಾತಿ ಗುಂಪು ಸೇರಿಸಿದ್ದಾರೆ,
ಅಲ್ಲ ಈ ಅಲ್ಲ, ಈಗ ರಾಗಿ ಆಗಿಯಾ?
ವೀರಶೈವ ಲಿಂಗಾಯತ ಅಂತಲೇ ಇದೆ, ಅದಕ್ಕೆ ಸೇರ್ಕೊಂಡ್ಬಿಟ್ಟಿದ್ದೀವಿ ನಾವು.
ಸೇರಿಸಿ
ಇದು ವೀರಶೈವ ಲಿಂಗಾಯತರಲ್ಲಿ ಕ್ಯಾಟಗರಿ ಯಾವ್ದು ಬರುತ್ತೆ? ತ್ರೀ ಬಿನೇ ಬರುತ್ತಾ?
ಸದ್ಯಕ್ಕೆ ತ್ರೀ ಬಿನೇ.
ಚಿತ್ತ ಇರ್ಬೋದು ಅಂತ.
ಈಗ ಇದು ಹೆಂಗೆ ಅಂತಂದರೆ ನಾವು ಒಂದು ನಿಮಿಷ, ಈ ಸಂಕೇತಿಗಳು ಕೇರಳದಿಂದ ಬಂದರು, ಆರಾಧ್ಯರು ಆಂಧ್ರ ಪ್ರದೇಶದಿಂದ ಬಂದರು. ಅದೇ ಸಮಯದಲ್ಲಿ ನಾವು ತಮಿಳುನಾಡಿನಿಂದ ಬಂದರು ಇಲ್ಲಿ ಕರ್ನಾಟಕ ರಾಜ್ಯದ ದಕ್ಷಿಣ ಜಿಲ್ಲೆಗಳು ಚಾಮರಾಜನಗರ, ರಾಮನಗರ, ಮಂಡ್ಯ, ಮೈಸೂರು ಮತ್ತು ಹಾಸನ, ಇಷ್ಟೇ ಜಿಲ್ಲೆಯಲ್ಲಿ ನಡೆದಿರೋದು.
ಹಳೆ ಮೈಸೂರು ಪ್ರಾಂತ್ಯ.
ಬೇರೆ ಉದ್ಯೋಗ ಅರಸಿ ಉತ್ತರ ಕರ್ನಾಟಕ ಹೋದವರೆಲ್ಲ ಸುಮಾರು ಜನ ಇದ್ದಾರೆ. ಆದರೂ ನಾವು ಮೊನ್ನೆ ಮೂಲ ಸ್ಥಳ ಇದೆ.
ಏನು ಮಾತೃಭಾಷೆ ಏನು ನಿಮ್ಮದು? ತಮಿಳು?
ಕನ್ನಡನೇ.
ಮಾತೃಭಾಷೆ ಕನ್ನಡನೇ. ಬಹಳ ವರ್ಷಗಳ ಶತಮಾನಗಳ ಹಿಂದೆ ಬಂದು ಮೈಗ್ರೇಟ್ ಆಗಿದ್ದಾರೆ ತಮಿಳುನಾಡಿನಿಂದ. ಇಲ್ಲಿ ಬಂದು ಮೂಲ ವೃತ್ತಿ ಆ, ಶಿವನ ದೇವಾಲಯಗಳಲ್ಲಿ.